ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಮ್ಮೆ Raghu Educare and Public Information YouTube ಚಾನಲ್ಗೆ ಸ್ವಾಗತ. ಕರ್ನಾಟಕ ರಾಜ್ಯದ ರೈತರಿಗೆ ಭರ್ಜರಿ ಗುಡ್‌ನ್ಯೂಸ್. ಒಂದು ಮತ್ತು ಎರಡನೇ ಕಂತಿನ ಬರ ಪರಿಹಾರ ಹಣ ಪಡೆದು ಮೂರನೇ ಕಂತಿನ ಹಣಕ್ಕಾಗಿ ಕಾಯುತ್ತಿದ್ದಂತಹ ರೈತರಿಗೆ ಬಂಪರ್ ಸಿಹಿ ಸುದ್ದಿಯೊಂದು ಬಂದಿದೆ. ಹೌದು, ಪ್ರತಿಯೊಬ್ಬ ರೈತರ ಖಾತೆಗೆ ಹಣ ಜಮಾವಣೆ ಆಗಿದೆ. ಯಾವೆಲ್ಲ ರೈತರಿಗೆ ಎಷ್ಟೆಷ್ಟು ಹಣ ಜಮಾ ಆಗಿದೆ ಎಂಬುದರ ಬಗ್ಗೆ ವಿವರವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ನೀವು ರೈತರಾಗಿದ್ದರೆ, ರೈತರ ಕುಟುಂಬದವರಾಗಿದ್ದರೆ ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ, ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈಗಲೇ ಕೆಳಗೆ ಕಾಣುವ ಕೆಂಪು ಅಕ್ಷರದಲ್ಲಿರುವ ಸಬ್ಸ್ಕ್ರೈಬ್ ಪದದ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಅನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಹೌದು ಸ್ನೇಹಿತರೆ, ಬರ ಪರಿಹಾರ ಹಣದ ಮೂರನೇ ಕಂತಿಗಾಗಿ ಬಹಳಷ್ಟು ರೈತರು ವೇಟ್ ಮಾಡ್ತಾ ಇದ್ರು. ಇದೀಗ ಅವರು ವೇಟ್ ಮಾಡುವುದು ಕೊನೆಯಾಗಲಿದೆ. ಹೌದು ಸ್ನೇಹಿತರೆ, ಬರ ಪರಿಹಾರ ಹಣದ ಮೂರನೇ ಕಂತನ್ನು ರಾಜ್ಯ ಸರ್ಕಾರ ಇಂದು ಅಂದರೆ 10/7/2024ರಂದು ಬಿಡುಗಡೆ ಮಾಡಿದೆ. ಈ ಮೂಲಕ ರೈತರಿಗೆ ಬಂಪರ್ ಕೊಡುಗೆಯನ್ನ ನೀಡಿದೆ. ಹೌದು, ಮೂರನೇ ಕಂತಿನ ಹಣವಾಗಿ ರೈತರ ಬ್ಯಾಂಕ್ ಖಾತೆಗೆ ಇಂದು 3,000 ರೂಪಾಯಿವರೆಗೆ ಹಣವನ್ನು ಜಮಾ ಮಾಡಲಾಗಿದೆ. ಕೆಲವೊಬ್ಬರಿಗೆ 3,000 ರೂಪಾಯಿಗಿಂತಲೂ ಹೆಚ್ಚು ಹಣ ಜಮಾವಾಗಿದ್ದರೆ ಇನ್ನು ಕೆಲವರಿಗೆ ಕಡಿಮೆ ಹಣ ಜಮಾವಣೆ ಆಗಿದೆ. ಈ ಡಿಫರೆನ್ಸ್ ಏನಕ್ಕೆ ಎಂದರೆ ಅವರ ಜಮೀನಿನ ವಿಸ್ತೀರ್ಣದ ಆಧಾರದ ಮೇಲೆ ಹಣವನ್ನ ಒಡೆದು ಹಾಕಿ ಅವರಿಗೆ ಜಮಾ ಮಾಡಲಾಗಿರುತ್ತದೆ. ಹೀಗಾಗಿ ಹೆಚ್ಚು ಜಮೀನು ಇರುವ ರೈತರಿಗೆ 3,000 ರೂಪಾಯಿವರೆಗೆ ಹಣ ಜಮಾವಣೆ ಆಗಿದೆ. ಕಡಿಮೆ ಭೂಮಿ ಇರುವಂತಹ ರೈತರಿಗೆ ಕಡಿಮೆ ಹಣ ಜಮಾವಣೆ ಆಗಿರುತ್ತದೆ. ಕೆಲವರಿಗೆ 3,600 ರೂಪಾಯಿವರೆಗೂ ಸಹ ಹಣ ಬಂದಿರುತ್ತದೆ. ಇನ್ನು ಕೆಲವರಿಗೆ 2,870ವರೆಗೆ, ಇನ್ನಷ್ಟು ರೈತರಿಗೆ 1,400 ರೂಪಾಯಿವರೆಗೆ ಹಣ ಬರ ಪರಿಹಾರ ಹಣವಾಗಿ ಜಮಾವಣೆ ಆಗಿರುತ್ತದೆ. ಸ್ನೇಹಿತರೆ, ಹೀಗೆ ರೈತರಿಗೆ ವಿವಿಧ ರೀತಿಯಲ್ಲಿ ಬರ ಪರಿಹಾರ ಹಣ ಜಮಾವಣೆ ಆಗಿರುತ್ತದೆ. ಯಾರಿಗೆಲ್ಲ ಹಣ ಬಂದಿರುತ್ತದೆಯೋ ಅವರೆಲ್ಲರೂ ಕಮೆಂಟ್ ಬಾಕ್ಸ್ ನಲ್ಲಿ ಎಸ್ ಎಂದು ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇನ್ನು ಯಾರಿಗೆ ಹಣ ಜಮಾವಣೆಯಾಗಿಲ್ಲ ಅವರು ನೋ ಎಂದು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿದರೆ ಅದಕ್ಕೆ ಸಂಬಂಧಿಸಿದ ಮಾಹಿತಿಯನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಲಿದ್ದೇವೆ. ಇನ್ನು ನಿಮಗೆ ಹಣ ಜಮಾವಣೆ ಆಗಿದೆಯೋ ಇಲ್ಲವೋ ಎಂಬುದನ್ನು ನೀವು ಸ್ವತಃ ಚೆಕ್ ಮಾಡಿಕೊಳ್ಳಬಹುದು. ನೀವು ಪರಿಹಾರ ವೆಬ್ಸೈಟ್ನಲ್ಲಿ ಇನ್ನೂ ಈ ಮಾಹಿತಿ ಅಪ್ಡೇಟ್ ಆಗಿರದೇ ಇರುವುದರಿಂದ ಅಲ್ಲಿ ನಿಮಗೆ ಹಣ ಜಮಾವಣೆಯಾದ ಬಗ್ಗೆ ಮಾಹಿತಿ ನಿಮಗೆ ಈಗಲೇ ಸಿಗುವುದಿಲ್ಲ. ಹಾಗಾಗಿ ನಿಮ್ಮ ಅಕೌಂಟ್ ಯಾವ ಬ್ಯಾಂಕಿನಲ್ಲಿದೆ ಆ ಬ್ಯಾಂಕಿಗೆ ಹೋಗಿ ಸ್ಟೇಟ್ಮೆಂಟ್ ಅನ್ನ ತೆಗೆದುಕೊಂಡು ನೀವು ಹಣ ಜಮಾವಣೆ ಆಗಿದೆಯೋ ಇಲ್ಲವೋ ಎಂಬುದನ್ನು ಪರಿಶೀಲಿಸಿಕೊಳ್ಳಬಹುದು. ಅಥವಾ ನಿಮ್ಮ ಬಳಿ ATM ಇದ್ದರೆ ATM ನಲ್ಲಿ ನೀವು ಮಿನಿ ಸ್ಟೇಟ್ಮೆಂಟ್ ಅನ್ನ ಪಡೆದುಕೊಂಡು ನಿಮಗೆ ಹಣ ಜಮಾವಣೆ ಆಗಿದೆಯೋ ಇಲ್ಲವೋ ಎಂಬುದನ್ನು ತಿಳಿದುಕೊಳ್ಳಬಹುದು. ಅಥವಾ ಸಮೀಪದ APF ಕೇಂದ್ರಗಳಿಗೆ ಹೋಗಿ ಅಲ್ಲಿ ನೀವು ನಿಮಗೆ ಹಣ ಜಮಾವಣೆ ಆಗಿದೆಯೋ ಇಲ್ಲವೋ ಎಂಬುದನ್ನು ಪರಿಶೀಲಿಸಿಕೊಳ್ಳಬಹುದು. ಸೊ ಈ ರೀತಿಯಾಗಿ ನೀವು ನಿಮಗೆ ಬರ ಪರಿಹಾರ ಹಣ ಜಮಾವಣೆ ಆಗಿದೆಯೋ ಇಲ್ಲವೋ ಎಂಬುದನ್ನು ತಿಳಿದುಕೊಳ್ಳಬಹುದಾಗಿದೆ. ಇಂದು 10/7/2024ರಂದು ರೈತರಿಗೆ ಬರ ಪರಿಹಾರದ ಮೂರನೇ ಕಂತಿನ ಹಣವನ್ನ ಜಮಾವಣೆ ಮಾಡಿರುವುದರ ಬಗ್ಗೆ ಲೈವ್ ಪ್ರೂಫ್ ಅನ್ನ ನೋಡೋಣ.
ಇಲ್ಲಿ ನೀವು ನೋಡುತ್ತಿರಬಹುದು, ಈ ರೈತರಿಗೆ 10/7/2024ರಂದು 2,874 ರೂಪಾಯಿ ಬರ ಪರಿಹಾರ ಹಣ ಜಮಾವಣೆ ಆಗಿದೆ. ಅದೇ ರೀತಿ ಇಲ್ಲಿ ಇನ್ನೊಬ್ಬ ರೈತರಿಗೂ ಸಹ ಅವರ ಜಮೀನು ಕಡಿಮೆ ಇರುವ ಕಾರಣದಿಂದಾಗಿ ಇಂದು ಅಂದರೆ 10/7/2024ರಂದು 1,437 ರೂಪಾಯಿ ಹಣ ಜಮಾವಣೆ ಆಗಿರುತ್ತದೆ. ಹೀಗೆ ಇಂದು ಹಲವಾರು ರೈತರಿಗೆ ಮೂರನೇ ಕಂತಿನ ಬರ ಪರಿಹಾರ ಹಣ ಜಮಾವಣೆ ಆಗಿರುತ್ತದೆ. ಈ ರೀತಿಯಾಗಿ ರಾಜ್ಯ ಸರ್ಕಾರವು ಇಂದು ಮೂರನೇ ಕಂತಿನ ಬರ ಪರಿಹಾರ ಹಣವನ್ನು ರೈತರಿಗೆ ವರ್ಗಾವಣೆ ಮಾಡಿದೆ. ಈ ಮೂಲಕ ರೈತರಿಗೆ ಸಿಹಿ ಸುದ್ದಿಯನ್ನ ನೀಡಿದ್ದು, ಇದಿಷ್ಟು ಇವತ್ತಿನ ಪ್ರಮುಖ ಮಾಹಿತಿಯಾಗಿದ್ದು, ಆದಷ್ಟು ಈ ಮಾಹಿತಿಯನ್ನ ಎಲ್ಲ ರೈತ ಬಾಂಧವರಿಗೂ ತಲುಪುವವರೆಗೂ ತಪ್ಪದೇ ಶೇರ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.
Thanks for watching this video. Please subscribe for more videos. If you like this video, click the like buttons and give your comments.